ಹಾಯ್ ಎಲ್ರಿಗೂ. ನೋಡಿ, ಬ್ಯಾಗೆಲ್ಲ ರೆಡಿಯಾಗಿದೆ. ಪುನಃ ಎಲ್ಲಿಗೆ ಅಂತ ಕೇಳ್ಬೋದು ನೀವು. ನಿನ್ನೆನೇ ಬಂದಿದ್ದು, ಪುನಃ ಎಲ್ಲಿಗೆ ಅಂತ ಕೇಳ್ಬೋದು. ಅಂದರೆ ಇದು ವಿಡಿಯೋ ಅಪ್ಲೋಡ್ ಮಾಡುವಾಗ ಲೇಟ್ ಆಗ್ತದೆ. ನಾನು ಊರಿಂದ ಬಂದ ನೆಕ್ಸ್ಟ್ ಡೇನೇ ಪುನಃ ಹೊರಟಿದ್ದೇನೆ. ಮಧ್ಯಾಹ್ನ ಆಗಿದೆ ಬರುವಾಗ ಊರಿಂದ. ಮತ್ತು ಮರುದಿನವೇ ಮಧ್ಯಾಹ್ನ ಹೊರಡಿದ್ದು ನಾವು. ನಾವೀಗ ಸಿಂಗಾಪುರಕ್ಕೆ ಹೋಗ್ತಿದ್ದೇವೆ. ತುಂಬ ಖುಷಿ ಆಗ್ತದೆ ಫ್ಯಾಮಿಲಿ ಒಟ್ಟಿಗೆ ಹೋಗೋದಂದರೆ ತುಂಬ ಖುಷಿ ಆಗ್ತದೆ. ಯಾವಾಗಲೂ ನಾನು ಒಬ್ಬಳೇ ಹೋಗೋದು ಬರೋದು, ಈಗ ಎಲ್ಲರೂ ಒಟ್ಟಿಗಿದ್ದಾರೆ, ತುಂಬ ಖುಷಿ ಆಗ್ತದೆ. ನಾವು ಮೂವರು ಹೋಗ್ತಿದ್ದೇವೆ. ನನ್ನ ಮತ್ತೊಂದು ಮಗ ಕೆನಡಾದಿಂದ ಅಲ್ಲಿಂದಲೇ ಬರ್ತಾನೆ. ಅವನು ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅವನದ್ದು ಜರ್ನಿ, ಫ್ಲೈಟಲ್ಲಿದ್ದಾನೆ ಈಗ ಅವನು. ಅವನಿಗೆ ತುಂಬ ಲಾಂಗ್ ಜರ್ನಿ ಆಗ್ತದೆ. ಈಗ ನಮ್ಮದು ಇದು ಇಮಿಗ್ರೇಷನ್ ಎಲ್ಲ ಆಯಿತು. ಇನ್ನು ಗೇಟ್ ಎಲ್ಲ ಅಂತ ನೋಡಬೇಕು. ಗೇಟ್ ಬೋರ್ಡಿಂಗ್ ಪಾಸಲ್ಲಿ ಇರಲಿಲ್ಲ, ಅದನ್ನು ಸ್ಕ್ರೀನಲ್ಲಿ ಬರ್ತದೆ, ಅದನ್ನು ಚೆಕ್ ಮಾಡಿ ಅಲ್ಲಿಗೆ ಹೋಗಬೇಕು. ಈಗ ಮೆಟ್ರೋದಲ್ಲಿ ಹೋಗಬೇಕು. ಇಲ್ಲಿ ನಮ್ಮದು ಇಮಿಗ್ರೇಷನ್ ಎಲ್ಲ ಆಯಿತು. ಇಮಿಗ್ರೇಷನ್ ಬ್ಯಾಗೆಲ್ಲ ಇಲ್ಲಿ ಹಾಕಿ ಆಯಿತು. ಈಗ ಮೆಟ್ರೋದಲ್ಲಿ ಹೋಗೋದು. ಮೆಟ್ರೋದಲ್ಲಿ ಹೋದ್ಮೇಲೆ ಮತ್ತೆ ಅಲ್ಲಿಗೆ ನಮ್ಮದು ಗೇಟ್ ಯಾವುದಂತ ಗೊತ್ತಾಗ್ತದೆ. ತುಂಬ ದೂರ ಇದೆ ಮೆಟ್ರೋದಲ್ಲಿ ಕೂಡ ಹೋಗಲಿಕ್ಕೆ. ನೋಡಿ ಎಷ್ಟು ದೂರ ಉಂಟು ಗೊತ್ತುಂಟಾ? ಹಾಗಾದರೆ ಎಷ್ಟು ದೊಡ್ಡದಿರಬೇಕು ಏರ್ಪೋರ್ಟ್ ಅಲ್ವಾ? ತುಂಬ ದೂರ ಉಂಟು. ಮೆಟ್ರೋದಲ್ಲಿ ತುಂಬ ಟೈಮ್ ತಾಗ್ತದೆ ಹೋಗಲಿಕ್ಕೆ. ಈಗ ನಾವು ಇಳಿದು ಹೋಗ್ತಿದ್ದೇವೆ. ಈಗ ನಮ್ಮದು ಗೇಟ್ ಎಲ್ಲಿಂಟ ನೋಡಬೇಕು. ಇಲ್ಲಿ ನಡಿಲಿಕ್ಕೆಲ್ಲ ತುಂಬ ಇದೆ. ಈಗ ಗೇಟ್ ಎಲ್ಲಂತ ನೋಡಿ ಮತ್ತೆ ಲಾಂಜಿಗೆ ಹೋಗಲಿಕ್ಕೆ ಉಂಟು ನಮಗೆ.
ಗೇಟ್ ಪಾಡ್ದಿಜರಾ? ಅಲ್ಲ, ಡ್ಯೂಟಿ ಫ್ರೀ ದಾಲ ಬೋಡ, ಡ್ಯೂಟಿ ಫ್ರೀ ದಾಲ ಬೋಡ.
ನೋಡಿ, ನಮ್ಮದು ಲಗೇಜ್ ಮತ್ತು ಇಮಿಗ್ರೇಷನ್ ಎಲ್ಲ ಬೇರೆ ಕಡೆ ಆಯಿತು. ಅಲ್ಲಿಂದ ಮೆಟ್ರೋದಿಂದ ಬಂದು ನೋಡಿ, ಈಗ ಇಲ್ಲಿ ಎಲ್ಲ ಗೇಟ್ ಲಾಂಜಿಗೆಲ್ಲ ಹೋಗಬೇಕು. ಈಗ ಲಾಂಜ್ಗೆ ಹೋಗಬೇಕು. ನಮಗೆ ಗೇಟ್ ಎಲ್ಲಿ ಅಂತ ಹುಡುಕಿ ಮತ್ತೆ ಲಾಂಜಿಗೆ ಹೋಗಬೇಕು.
ಜೋರು ಬಡಲ ಒಂದುಂಡು.
ಈಗ ಲಾಂಜ್ಗೆ ಹೋಗ್ತಿದ್ದೇವೆ. ಲಾಂಜಿಗೆ ಹೋಗಿ ಮತ್ತೆ ಬೋರ್ಡಿಂಗ್ ಇರ್ತದೆ. ಅದಾದಮೇಲೆ ಬೇಗ ಬೇಗ ತಿಂದು ಹೋಗಬೇಕು. ನೋಡಿ, ಲಾಂಜಿಗೆ ಬಂದಿದ್ದೇವೆ. ನೋಡಿ ಎಷ್ಟು ಇದು ತುಂಬ ದೊಡ್ಡದಿದೆ. ಲಾಸ್ಟ್ ಟೈಮ್ ನಾನು ಒಬ್ಬಳೇ ಹೋಗುವಾಗ ಚಿಕ್ಕದಿತ್ತು, ಇದು ತುಂಬ ಸ್ಪೇಸ್ ಇದೆ ನೋಡಿ, ಸ್ಪೇಸಿಯಸ್ ಆಗಿದೆ, ಒಳ್ಳೆಯದುಂಟು ಮಾತ್ರ.
ತಿನ್ನಾನೆ ಇಂಚಿಗೆ ಕುಲ್ಗ.
ಮುಲ್ ಕುಲ್ಲಲ್ಲ, ಮುಲ್ ಕುಲ್ಲ. ಹಾಂ.
ನೋಡಿ, ಏನೆಲ್ಲ ಇದೆ ನೋಡಿ. ತುಂಬ ಎಷ್ಟು ಬಗೆಯ ಸ್ವೀಟ್ಸ್ ಇದೆ ನೋಡಿ. ಸ್ವೀಟ್ಸ್ ಇದೆ, ಐಸ್ ಕ್ರೀಮ್, ಜ್ಯೂಸು ಎಲ್ಲನೂ ಇದೆ. ಈಚೆ ಕಡೆ ಸ್ಯಾಲಡ್ ಇದೆ. ಇದೆಲ್ಲ ನೋಡಿ, ಇದೆಲ್ಲ ತಿನ್ನೋದಿಲ್ಲ ನಾನು. ಬರ್ಗರ್ ಎಲ್ಲ ಇದೆ ಕೆಲವು ಟೈಪಿದ್ದು. ಮತ್ತು ಫ್ರೂಟ್ಸ್, ಇಡೀ ಇಡೀ ಫ್ರೂಟ್ಸ್ ಇಟ್ಟಿದ್ದಾರೆ. ಮತ್ತು ಸ್ವೀಟ್ಸ್, ಬನ್ನು ನೋಡಿ. ಇಲ್ಲಿ ಸ್ಯಾಲಡ್ ಎಲ್ಲ ಎಷ್ಟು ಐಟಮ್ ಇದೆ ಇದೆ ನೋಡಿ. ಎಲ್ಲ ಫಾಸ್ಟ್ ಫಾಸ್ಟ್ ತೋರಿಸ್ತೇನೆ, ಮತ್ತು ಬೇಗ ಬೇಗ ತಿಂದು ನಮಗೆ ಫ್ಲೈಟಿಗೆ ಟೈಮ್ ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ ನೋಡಿ. ಇಷ್ಟೆಲ್ಲ ಹಾಕಿಕೊಂಡು ಬಂದಿದ್ದೇನೆ. ಚಿಕನ್, ಮಟನ್ ಎಲ್ಲ ಇತ್ತು, ಮೀಟ್ ಬಾಲು.
ಇದು ಚಿಕನ್, ಇದು ಫಿಶ್.
ತುಂಬ ಒಳ್ಳೆದಿತ್ತು.
ಇದು ಮಟನ್ ಬಾಲ್. ಇದು ಖಜೂರು ಮಾಡುತ್ತಾರೆ. ಸೂಪ.
ಲಸ್ಸಿ ಇದೆ, ಜ್ಯೂಸ್ ಇದೆ, ಸ್ವೀಟ್ ಲಸ್ಸಿ ಇದೆ, ಎಲ್ಲನೂ ಇದೆ. ಏನು ಬೇಕಾದರೂ ತಿಂದು ಕುಡಿಬೋದು. ನಾನು ನೋಡಿ, ಸೆಕೆಂಡ್ ಟೈಮಿಗೆ ಪುನಃ ಒಂದು ಸ್ವಲ್ಪ ಸ್ಯಾಲಡ್ ಮತ್ತು ಫಿಶ್ ಮತ್ತು ಪೇರ್, ಪಿಯರ್, ಕೆಲವರು ಪ್ಯಾರ್ ಹೇಳ್ತಾರೆ, ಕೆಲವರು ಪಿಯರ್ ಹೇಳ್ತಾರೆ, ಅದನ್ನು ತಂದಿದ್ದೇನೆ ನೋಡಿ. ನನಗೆ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಪುನಃ ಹೋಗಿ ಫ್ರೂಟ್ಸ್ ತಂದೆ. ತುಂಬ ಹೊಟ್ಟೆ ತುಂಬ ಊಟ ಮಾಡಿದ್ದೆ. ನೋಡಿ, ಅಲ್ಲಿ ಒಂದು 90 ಉಂಟು ನೋಡಿ ಗ್ಲಾಸಲ್ಲಿ. ಅದು 90 ಅಲ್ಲಪ್ಪ, 19 ಅಲ್ಲ, 16 ಅಲ್ಲ, ಅದು ಆ್ಯಪಲ್ ಜ್ಯೂಸ್ ಆಯಿತಾ. ಅದು ಕೂಡ ಉಂಟು, ಡ್ರಿಂಕ್ಸ್ ಕೂಡ ಉಂಟು ಅಲ್ಲಿ. ವೈನ್ ಇದೆ, ಡ್ರಿಂಕ್ಸ್ ಡ್ರಿಂಕ್ಸ್ ಎಲ್ಲ ಉಂಟು. ಏನಾದರೂ ಕುಡಿಬೋದು, ಎಲ್ಲ ಫ್ರೀಗೆ ಅಲ್ವಾ.
ನೋಡಿ, ಲಾಂಜಲ್ಲಿ ವಾಶ್ರೂಮ್ ನೋಡಿ ಹೇಗಿದೆ. ಕೆಲವು ಕಡೆ ಕೈ ಹೀಗೆ ಇಟ್ಟರೆ ನೀರು ಬರ್ತದೆ, ಅದರಲ್ಲಿ ಇದು ತಿರುಗಿಸ್ಬೇಕಾಗ್ತದೆ. ಇದು ಎಂತ ಗೊತ್ತುಂಟಾ? ಇದು ಡಸ್ಟ್ಬಿನ್ ನೋಡಿ. ಟಿಶ್ಯೂ ಪೇಪರ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಡಸ್ಟ್ಬಿನ್, ಬ್ಯಾಗ್ಸ್ ಎಲ್ಲ ಇದ್ದರೆ ಇಲ್ಲಿ ಇಡ್ಬೋದು. ಈಗ ನಮ್ಮ ಬ್ಯಾಗೆಲ್ಲ ಕೈಯಲ್ಲಿದ್ದರೆ ಉಂಟಲ್ಲ, ಇದರಲ್ಲಿಟ್ಟು ಕೂತ್ಕೊಳ್ಬೋದು. ಮತ್ತೆ ನೋಡಿ ಎಷ್ಟು. ಬಾಯ್ ಬಾಯ್. ಇನ್ನು ಬೋರ್ಡಿಂಗ್ ಟೈಮ್ ಆಯಿತು. ಇನ್ನು 7:30ಗೆ ಬೋರ್ಡಿಂಗ್ ಇದೆ ನಮ್ಮದು. ಓಕೆ, ಬಾಯ್. ಸರಿ, ತಿಂದು ಆಯಿತು. ಈಗ ಬೋರ್ಡಿಂಗ್ ಟೈಮ್ ಆಯಿತು, ಹೋಗ್ತಿದ್ದೇವೆ. ಸರಿ ತಿಂದದ್ದು, ಫ್ರೀಯದ್ದು ಉಂಟಂತ ಸರಿ ತಿಂದದ್ದು. ತುಂಬ ಫುಲ್ಲಾಗಿದೆ. ಫ್ಲೈಟಲ್ಲಿ ಹೇಗೆ ತಿನ್ನೋದು ಗೊತ್ತಿಲ್ಲ. Coming, coming.
ಮಗ ಬೇಗ ಬೇಗ ಬನ್ನಿ ಅಂತ ಹೇಳ್ತಿದ್ದಾನೆ. ಫ್ಲೈಟಿಗೆ ಮತ್ತೆ ಟೈಮ್ ಆಗ್ತದಲ್ಲ, ಅದಕ್ಕೆ ಓಡ್ತಾ ಇದ್ದೇನೆ. ಓಡು ಓಡು, ಇಲ್ಲಾಂದರೆ ಬೈತಾನೆ ಮಗ. ಲೈನ್ ಉಂಟು, ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ. ಇದೇ ನಮ್ಮ ಫ್ಲೈಟ್ ನೋಡಿ, ಸಿಂಗಾಪುರ ಏರ್ಲೈನ್ಸ್ ಇದೇ ಫ್ಲೈಟು. ಸಿಂಗಾಪುರ ಹೋಗಿ ಮತ್ತೆ ಅಲ್ಲಿಂದ ಎಲ್ಲಿ ಹೋಗ್ತಿದ್ದೇವೆ, ನೀವು ನೆಕ್ಸ್ಟ್ ವಿಡಿಯೋ ನೋಡಿ ಆಯಿತಾ, ಆಗ ಗೊತ್ತಾಗ್ತದೆ. ಹೊಟ್ಟೆ ಅಂತೂ ಫುಲ್ ಆಗಿದೆ ಮಾರ್ರೆ.
ನಾನು ಉಳ್ಳಾದಿ ಪರ ಅಲ್ಲೊಂದು ತೋಜ. ಬೋರ್ಡಿಂಗ್ ಪಾಸ್ ಮಾತ್ರ. ಸೌದಿಯಾ? ಓ, ಅಂಕಲ್ ನಾವ. ಓ, ಭಾರಿ ಮಲ್ಲ ಉಂಡತೆ.
ಪಸಂದ ಪಸಂದ.
ಹಾಂ.
Welcome aboard, sir.
Orange ಅಂಚು ಎಲ್ಲಮ್ಮ ಸೀಟ್ ನಂಬರ್.
ಇದು ದೊಡ್ಡ ಫ್ಲೈಟ್ ಅಲ್ವಾ, ಒಂದು ಲೈನಲ್ಲಿ ಒಂಬತ್ತು ಇದೆ. ನಾವು ಮಂಗಳೂರಿಗೆ ಹೋಗುವಾಗ ಆರು ಮಾತ್ರ ಇರ್ತದೆ ಸೀಟು, ಮೂರು ಮೂರು. ಇದು ಮಧ್ಯದಲ್ಲಿ ಮೂರು, ಸೈಡ್ ಸೈಡಲ್ಲಿ ಮೂರು ಮೂರು ಉಂಟು. ಟೋಟಲ್ ಒಂಬತ್ತಿದೆ. ಇಯರ್ಫೋನ್ ಕೊಡ್ತಾರೆ, ಅದು ಹೊರಗಿಂದಲೇ ಇರ್ತಾರಲ್ವ, ಅಲ್ಲಿಂದ ತರಬೇಕು. ಮತ್ತು ಒಂದು ಬ್ಲ್ಯಾಂಕೆಟ್ ಮತ್ತು ಒಂದು ಪಿಲ್ಲೋ ಎಲ್ಲ ಕೊಡ್ತಾರೆ. ನಮ್ಮ ಫೋನು ಚಾರ್ಜರ್ ಇದ್ದರೆ ಚಾರ್ಜ್ ಕೂಡ ಮಾಡ್ಬೋದು ನಾವು ಅಲ್ಲಿ. ಅಲ್ಲಿ ಟಿವಿ ಉಂಟಲ್ಲ, ಅದರಲ್ಲಿ ಹಿಂದಿ ಮೂವಿ, ಇಂಗ್ಲೀಷ್ ಮೂವಿ ಎಲ್ಲ ಇರ್ತದೆ. ಹಿಂದಿ ಸ್ವಲ್ಪ ಓಲ್ಡ್ ಓಲ್ಡ್ ಮೂವಿಯಲ್ಲಿತ್ತು. ನಾನು ಸ್ವಲ್ಪ ನೋಡಿದೆ, ಮತ್ತು ನಿದ್ದೆ ಮಾಡಿದೆ.
Welcome aboard Singapore Airlines. As the safety equipment on this aircraft may differ from that of other aircraft, please give us your attention as we bring you through this important safety briefing and on a journey through Singapore.
ಊಟ ಕೊಟ್ಟಿದ್ದಾರೆ ನೋಡಿ. ಅವರು ಚಿಕನ್ ತಗೊಂಡಿದ್ದಾರೆ. ಚಿಕನ್ ಮತ್ತು ಇದು ಪೊಟೆಟೊ, ಸ್ಮ್ಯಾಶ್ಡ್ ಪೊಟೆಟೊ ಕೊಟ್ಟಿದ್ದಾರೆ. ನಾನು ಇದು ಫಿಶ್ ತಗೊಂಡಿದ್ದೇನೆ. ರೈಸ್ ಮತ್ತು ಫಿಶ್ ಕೊಟ್ಟಿದ್ದಾರೆ ನನಗೆ. ನಾನು ತಿನ್ನಲಿಲ್ಲ ರೈಸು. ಅದರಲ್ಲಿ ಸ್ವಲ್ಪ ಫಿಶ್ ಇತ್ತು, ಅದನ್ನು ಮಾತ್ರ ತಿಂದೆ. ಮತ್ತೊಂದು ಸ್ವೀಟ್ ಇತ್ತು, ಅದು ಒಳ್ಳೆಯದಿತ್ತು ನೋಡಿ. ರೈಸ್ ಎಲ್ಲ ಇಷ್ಟು ತಿನ್ನಲಿಲ್ಲ ನಾನು, ಚೂರು ಫಿಶ್ ಮಾತ್ರ ತಿಂದೆ. ಫುಲ್ಲಾಗಿತ್ತಲ್ಲ. ಮತ್ತು ಜ್ಯೂಸ್ ಇತ್ತು, ಆರೆಂಜ್ ಜ್ಯೂಸ್, ಅದು ಕುಡಿದೆ. ಮತ್ತು ನೋಡಿ, ರೈಸ್ ಎಲ್ಲ ತಿನ್ನಲಿಲ್ಲ ನಾನು, ಅದೇ ಅಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಅವರು ತಗೊಂಡು ಹೋಗ್ತಾರೆ ಅವರು.
ಮತ್ತು ಇದು ಮತ್ತು ಮಾರ್ನಿಂಗ್ ಮಾರ್ನಿಂಗ್ ಆಗುವಾಗ ಯೋಗಟ್ ಮತ್ತು ಏನೆಲ್ಲ ಕೊಟ್ಟಿದ್ದಾರೆ, ಅದನ್ನು ತಿಂದೆ ನಾನು. ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ, ಅದನ್ನು ತಿಂದೆ. ಸ್ವೀಟ್ ಯೋಗಟ್ ಇದು, ಸ್ಟ್ರಾಬೆರಿ ಫ್ಲೇವರ್ಡ್. ಮತ್ತೊಂದು ಕೇಕ್ ಕೊಟ್ಟಿದ್ದಾರೆ. 8 ಗಂಟೆ ನೈಟಿಗೆ ಇತ್ತಲ್ಲ ಫ್ಲೈಟ್, ಈಗ ನೋಡಿ ಮಾರ್ನಿಂಗ್ ಆಗ್ತಾ ಬಂತು. 7 ಅವರ್ಸ್ ಜರ್ನಿ ಇದು, ದುಬೈ ಟು ಸಿಂಗಾಪುರ್ಗೆ 7 ಅವರ್ಸ್ ಜರ್ನಿ ಇತ್ತು. ಈಗ ನೋಡಿ ಸ್ವಲ್ಪ ಸ್ವಲ್ಪ ಕತ್ತಲೆ ಇದೆ. ಇನ್ನು ಮಾರ್ನಿಂಗ್ ಆಗ್ತಾ ಬರ್ತಾ ಇದೆ. ಮಾರ್ನಿಂಗ್ ಟೈಮ್ ನೋಡ್ತೇನೆ ಈಗ ಮೊಬೈಲಲ್ಲಿ. ಮೊಬೈಲಲ್ಲಿ ತೋರಿಸ್ತದೆ ಟೈಮ್ ಎಷ್ಟಾಗ್ತದೆ ಅಂತ, ಎಷ್ಟಾಗ್ತದೆ ಅಂತ ನೋಡಿ. ಲೋಕಲ್ ಟೈಮಿಂಗ್ 7:22, ಇಲ್ಲಿ ಅದು 7:22 ಆಗಿದೆ ಮಲೇಷ್ಯಾದ್ದು. ಹೋಮ್ ಅಂದರೆ ನಮ್ಮ ದುಬೈಯದ್ದು 3:22 ಆಗಿದೆ. ಎಷ್ಟು ಗಂಟೆ ಫರಕ್ಕಿದೆ ನೋಡಿ. 3 ಗಂಟೆ 22 ನಿಮಿಷ ಆಗಿದೆ, ಇಲ್ಲಿ 7:22 ಆಗಿದೆ.
Bye bye.
ಮಲೇಷ್ಯಾದಲ್ಲಿ.
Bye.
ಪಿರ ಬಿಡ್ತೇವೆ ಅರೇನು ದುಮ್ ಕಡ ಬಿಡ್ದಾರೆ ಪಿರ ಬಿಡ್ತೇವೆ. ಒಂದು ಬಿಸ್ನೆಸ್ ಅತ್ತ. ಚಂದ ನೆಟ್ చెప్పారు ಒಪ್ಪುಣದ. ನೋಡಿ, ಸಿಂಗಾಪುರದ ಫ್ಲೈಟ್ ಆಯಿತು, ಲ್ಯಾಂಡ್ ಆಯಿತು. ಈಗ ಇನ್ನೊಂದು ಫ್ಲೈಟಿಗೆ ಓಡಬೇಕು. 1 ಗಂಟೆಯಲ್ಲಿ, ಈಗ 1 ಗಂಟೆ ಗ್ಯಾಪ್ ಇದೆ ನಮಗೆ. 1 ಗಂಟೆಯಲ್ಲಿ ಇನ್ನೊಂದು ಫ್ಲೈಟ್ ಹಿಡಿಬೇಕು ನಮಗೆ. ಎಲ್ಲಿ ಹೋಗ್ತಿದ್ದೇವೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೀವು ಯಾರಾದರೂ ಗೆಸ್ ಮಾಡೋದಾದರೆ ಮಾಡ್ಬೋದು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಹೇಳಿ ಆಯಿತಾ. ಯಾರಾದರೂ ಎಂಡ್ವರೆಗೆ ವೀಡಿಯೋ ನೋಡಿದರೆ ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ, ಸಿಂಗಾಪುರದಿಂದ ಮತ್ತೆ ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ, ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ಕೂಡ ತುಂಬ ದೂರ ನಡೀಲಿಕ್ಕೆ ಉಂಟು. ಮತ್ತೊಂದು ಸಲ ಇಮಿಗ್ರೇಷನ್ ಎಲ್ಲ ಆಗಬೇಕು. ಇಮಿಗ್ರೇಷನ್ ಆಗಿ ಮತ್ತೊಂದು ಫ್ಲೈಟ್ ಹಿಡಿಬೇಕು ಅಷ್ಟೇ. ಲಗೇಜ್ ಎಲ್ಲ ಕಲೆಕ್ಟ್ ಮಾಡಲಿಕ್ಕಿಲ್ಲ. ಓಕೆ, ಬಾಯ್ ಎಲ್ರಿಗೂ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈಗ ಇನ್ನೊಂದು ಫ್ಲೈಟಿಗೆ ಓಡ್ತಾ ಇದ್ದೇನೆ. ಬೇಗ ಬೇಗ ಹೋಗಬೇಕು, ಇಲ್ಲದ್ರೆ ಫ್ಲೈಟ್ ಮಿಸ್ ಆಗ್ತದೆ.